ಶುಭೋದಯ ಫ್ರೆಂಡ್ಸ್, ನಾನು ನಿಮ್ಮ vidyarani. ಇವತ್ತು ನಾವು ಬ್ರಾಹ್ಮೀ ಮುಹೂರ್ತದ ಬಗ್ಗೆ, ಅದರ ವಿಶೇಷತೆ ಏನು, ಅದರಿಂದ ಆಗ್ತಕ್ಕಂಥ ಲಾಭಗಳೇನು, ಅದು ಆ ಬ್ರಾಹ್ಮೀ ಮುಹೂರ್ತದಲ್ಲಿ ಏಳೋದ್ರಿಂದ ಮತ್ತು ಏಳೋದಕ್ಕೆ ಎದುರಿಸ್ತಾ ಇರತಕ್ಕಂತಹ ಸಮಸ್ಯೆಗಳೇನು, ಇದೆಲ್ಲದರ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡೋಣ. ನಾವು ನೀವೆಲ್ಲ ಕೇಳ್ತಾನೆ ಇರ್ತೀವಿ, ತುಂಬ ಜನ ಸಿದ್ಧಿ ಪುರುಷರು, ಸಾಧಕರು ಏಳೋದೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲೇ, ಅವರು ತಮ್ಮ ಕೆಲಸಗಳನ್ನೆಲ್ಲ ಶುರು ಮಾಡೋದು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂತ. ಯಾಕೆ ಅವ್ರು ಆ ಥರ ಮಾಡ್ತಾ ಇರಬೇಕು ಅಂತ ಯಾವತ್ತಾದರೂ ಆಲೋಚನೆ ಮಾಡಿದ್ದೀರಾ? ಬೇಗ ಏಳೋದು ತುಂಬ ಮಹತ್ವದ ವಿಷಯ ಫ್ರೆಂಡ್ಸ್. ಬ್ರಾಹ್ಮಿ ಮುಹೂರ್ತ ಅಂತಂದರೆ ಬ್ರಹ್ಮಜ್ಞಾನವನ್ನು ಹೊಂದಲಿಕ್ಕಾಗಿ ಇರ್ತಕ್ಕಂಥ ಅತ್ಯಂತ ಸೂಕ್ತ ಸಮಯ ಅಂತಾನೆ ಅರ್ಥ. ಇದು ಬೆಳಗಾಗಿ ಅಂದರೆ ರಾತ್ರಿ ಹನ್ನೆರಡು ಗಂಟೆಯ ನಂತರ ಹೊಸ ದಿನ ಏನು ಪ್ರಾರಂಭವಾಗುತ್ತಲ್ಲ, ಆಗ ಮೂರು ಗಂಟೆ ಮೂವತ್ತು ನಿಮಿಷದಿಂದ ಐದು ಗಂಟೆ ಮೂವತ್ತು ನಿಮಿಷದ ಒಳಗಿನ ಶ್ರೇಷ್ಠವಾದ ಸಮಯವಾಗಿರುತ್ತೆ. ಸೊ ಈ ಸಮಯದಲ್ಲಿ ಏಳೋದ್ರಿಂದ ತುಂಬಾ ಲಾಭಗಳಿವೆ. ಆದರೆ ಆಧುನಿಕ ಜೀವನ ಶೈಲಿಯ ಹಣೆಪಟ್ಟಿಯನ್ನು ಹೊತ್ಕೊಂಡಿರ್ತಕ್ಕಂಥ ನಾವೆಲ್ಲ ಈ ಸಮಯದ ಮಹತ್ವವನ್ನು ಅರಿಯದೇನೆ ಅವೈಜ್ಞಾನಿಕವಾದಂತಹ ನಮ್ಮ ನಮ್ಮದೇ ಕೆಟ್ಟ ರೂಢಿಗಳನ್ನು ಪಾಲಿಸ್ತಾ ಇದ್ದೀವಿ. ಅದರ ಪರಿಣಾಮಗಳನ್ನು ಕೂಡ ನಾವು ಅನುಭವಿಸ್ತಾ ಇದ್ದೀವಿ ಫ್ರೆಂಡ್ಸ್. ಯಾಕೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು ಅಂತಂದರೆ, ಈ ಸಮಯದಲ್ಲಿ ನಮ್ಮ ಒಂದು ಬ್ರೇನ್ನಲ್ಲಿ ಅಂದರೆ ನಮ್ಮ ಮೆದುಳಿನಲ್ಲಿ ಹ್ಯಾಪಿ ಹಾರ್ಮೋನ್ಸ್ ಅಂತಲೇ ಕರೆಯಲ್ಪಡ್ತಕ್ಕಂತಹ ಸೆರೋಟೊನಿನ್ ಮತ್ತು ಡೊಪಾಮೈನ್ ಅಂತಕ್ಕಂಥ ಹ್ಯಾಪಿ ಹಾರ್ಮೋನ್ಸ್ಗಳ ಬಿಡುಗಡೆ, ಸ್ರವಿಕೆ ತುಂಬಾ ಜಾಸ್ತಿ ಇರುತ್ತೆ. ಈ ಸಮಯದಲ್ಲಿ ನಾವು ಯಾವುದೇ ಕೆಲಸವನ್ನು ಮಾಡಿದ್ರೆ ಅದು ತುಂಬಾ ಸಕ್ಸಸ್ಫುಲ್ಲಾಗಿ ನಮ್ಮನ್ನು ಮುಂದಕ್ಕೆ ತಗೊಂಡು ಹೋಗುತ್ತೆ. ಈ ಸಮಯ ಅಂದರೆ ಬ್ರಾಹ್ಮಿ ಮುಹೂರ್ತದ ಸಮಯ ಪ್ರಶಾಂತವಾದಂಥ ಸಮಯವಾಗಿರುತ್ತೆ. ಅದು ಹೊರಗಡೆಯಿಂದ ಮಾತ್ರ ಪ್ರಶಾಂತವಲ್ಲ, ಮಾನಸಿಕವಾಗಿಯೂ ಕೂಡ ತುಂಬಾ ಪ್ರಶಾಂತಿಯ ಕ್ಷಣಗಳನ್ನು ನಾವು ಅನುಭವಿಸ್ತೀವಿ. ನಾವು ನಾವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ತೋರಿಸ್ತಿರ್ತಕ್ಕಂತಹ ಫೋಕಸ್ ಅಂದರೆ ಏಕಾಗ್ರತೆ ಪ್ರತಿನಿತ್ಯ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳೋದ್ರಿಂದ ನೂರು ಪಟ್ಟು ಹೆಚ್ಚಾಗುತ್ತೆ ಅಂತ ತಿಳಿದವರು ಹೇಳ್ತಾರೆ. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಕೆಲಸಗಳನ್ನು ಪ್ರಾರಂಭ ಮಾಡಿದ ನಂತರ ಸೂರ್ಯೋದಯಕ್ಕೆ ನಾವು ಒಗ್ಗಿಕೊಂಡಾಗ ನಮ್ಮ ದೇಹದಲ್ಲಿ ಚಟುವಟಿಕೆಯಿಂದ ಕೂಡಿರುವ ಕಾರಣ ಹೆಚ್ಚಿನ ವಿಟಮಿನ್ ಡಿಯನ್ನು ಹೀರ್ಕೊ ಹೀರಿಕೊಳ್ಳುವಂಥ ಶಕ್ತಿ ಇರುತ್ತೆ. ಹೀಗಾಗಿ ನಾವು ಅತ್ಯುತ್ತಮ ಆರೋಗ್ಯವನ್ನು ಹೊಂದುತ್ತೀವಿ ಅನ್ನುವಂಥದ್ದು ವೈಜ್ಞಾನಿಕವಾದಂತಹ ಸತ್ಯ. ಇನ್ನು ಮಾನಸಿಕ ಸ್ಪಷ್ಟತೆ, ಗೊಂದಲಗಳೇ ಇಲ್ಲದ ಬದುಕು, ತುಂಬ ಸ್ಪಷ್ಟವಾದ ನಿರಾಳವಾದಂತಹ ಇಡೀ ದಿನದ ಒಂದು ಒಂದು ಕೆಲಸ ಕಾರ್ಯಗಳಲ್ಲಿ ಗೆಲುವು, ಇದೆಲ್ಲವನ್ನ ನಾವು ಪ್ರತಿನಿತ್ಯ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳೋದ್ರಿಂದ ಪಡೆದುಕೊಳ್ತೀವಿ.
ನಮ್ಮ ದೈಹಿಕ ಹಾಗೂ ಮಾನಸಿಕ ಶಕ್ತಿ ತುಂಬಾ ಜಾಸ್ತಿ ಆಗುತ್ತೆ. ಆಮೇಲೆ ನಾವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ನಮ್ಮಿಂದ ಸಿಗ್ತಕ್ಕಂತಹ ಔಟ್ಪುಟ್ ಅಂದರೆ ಪ್ರಾಡಕ್ಟಿವಿಟಿ ತುಂಬಾ ಜಾಸ್ತಿ ಇರುತ್ತೆ. ಯಾಕಂತಂದರೆ ದೇಹಕ್ಕೆ ಅದರ ಚಟುವಟಿಕೆಗೆ ಬೇಕಾದಂತಹ ಒಂದು ಸಮಯ, ಸೂಕ್ತವಾದಂತಹ ಒಂದು ಶಕ್ತಿ, ಹೈ ಎನರ್ಜಿ ದೇಹಕ್ಕೆ ಈ ಸಮಯದಲ್ಲಿ ಸಿಕ್ಕಿರುತ್ತೆ. ಇದೆಲ್ಲದರ ಜೊತೆಗೆ ನಮ್ಮದೇ ಆದಂತಹ ಭಿನ್ನ ಭಿನ್ನವಾದಂತಹ ಪ್ರತಿಯೊಬ್ಬರಲ್ಲೂ ಇಮ್ಯೂನ್ ಸಿಸ್ಟಮ್ ಅಂತ ಒಂದಿದೆ. ಅದನ್ನು ನಾವು ಇನ್ಯಾವುದೇ ಔಷಧಿಗಳಿಂದಾಗಲಿ ಹೆಚ್ಚು ಮಾಡ್ಕೊಳ್ಳೋದಕ್ಕಾಗಲಿ ಅಥವಾ ಅದನ್ನು ಇನ್ನೆಲ್ಲಿಂದನೂ ಪಡ್ಕೊಳ್ಳೋದಕ್ಕಾಗಲಿ ಸಾಧ್ಯ ಇಲ್ಲ. ಅದು ಬೈ ಬರ್ತ್ ನಮ್ಮಲ್ಲಿ ಬಿಲ್ಟ್ ಆಗಿರುತ್ತೆ. ಹಾಗಾಗಿ ಇಮ್ಯೂನ್ ಸಿಸ್ಟಮ್ ಯಾರಲ್ಲಿ ಸ್ಟ್ರಾಂಗ್ ಆಗಿದೆ ಅನ್ನೋದನ್ನು ಸ್ಟಡಿ ಮಾಡಿದಾಗ ಯಾರು ಬಹಳ ಬೇಗನೆ ಏಳ್ತಾರೆ, ತಮ್ಮ ದಿನದ ಚಟುವಟಿಕೆಗಳನ್ನು ಬಹಳ ಬೇಗನೆ ಎದ್ದು ಪ್ರಾರಂಭಿಸ್ತಾರೆ, ಅವರಲ್ಲಿ ಇಮ್ಯೂನ್ ಸಿಸ್ಟಮ್ ಚೆನ್ನಾಗಿದೆ ಅನ್ನುವಂಥದ್ದು ವರದಿಯಾಗಿದೆ. ಇನ್ನು ಆಧ್ಯಾತ್ಮಿಕ ವಿಕಾಸಕ್ಕಾಗಿ ಸೂಕ್ತವಾದಂಥ ಹೇಳಿ ಮಾಡಿಸಿದ ಸಮಯ ಈ ಬ್ರಾಹ್ಮಿ ಮುಹೂರ್ತ. ನೀವು ಕೇಳಿದ್ದೀರಿ, ಯೋಗಾನಂದ ಪರಮಹಂಸರು ಆಟೋಬಯೋಗ್ರಫಿ ಆಫ್ ಯೋಗಿ ಅನ್ನುವಂತಹ ಗ್ರೇಟ್ ಪುಸ್ತಕವನ್ನು ಬರೆದವರು. ಅವರು ಕ್ರಿಯಾಯೋಗದ ಮಹಾನ್ ಸಾಧಕರು. ಅವರು ಆ ಪುಸ್ತಕದಲ್ಲಿ ಹೇಳ್ತಾರೆ, ಬೇಗ ಏಳುವಿಕೆ ಅದರ ಪರಿಣಾಮಗಳೇನು ಅನ್ನುವಂಥದ್ದು. ಪ್ರತಿನಿತ್ಯ ಬೇಗನೆ ಏಳೋದ್ರಿಂದ ನಮ್ಮ ಒಂದು ಬ್ರೇ ನಮ್ಮ ಒಂದು ಚಟುವಟಿಕೆ ಹೆಚ್ಚಾಗುತ್ತೆ, ಜೊತೆಗೆ ಆಳವಾದ ಧ್ಯಾನಕ್ಕೆ ನಾವು ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಧ್ಯಾನದ ಅತ್ಯುತ್ತಮ ಅನುಭವಗಳನ್ನು ಹೊಂದಲಿಕ್ಕೆ ಇದು ಸೂಕ್ತ ಸಮಯ ಅಂತ ಹೇಳ್ತಾರೆ. ಹಾಗಾದರೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದ ಮೇಲೆ ಏನು ಮಾಡಬೇಕು ಅನ್ನುವಂಥದ್ದನ್ನು ಸ್ವಲ್ಪ ತಿಳ್ಕೊಳ್ಳೋಣ. ಬೇಗನೆ ಎದ್ದ ಮೇಲೆ ದೀರ್ಘವಾದ ಶ್ವಾಸವನ್ನು ತೆಗೆದುಕೊಳ್ಬೇಕು. ಒಂದು ಐದು ನಿಮಿಷ ದೀರ್ಘವಾದ ಶ್ವಾಸವನ್ನು ಒಳ ತೆಗೆದುಕೊಳ್ಳೋದು, ಹೊರಗೆ ಬಿಡುವಂಥದ್ದು. ಯಾಕಂದರೆ ನಮ್ಮ ಲಂಗ್ಸ್ನ ಕೆಪಾಸಿಟಿ ಎಷ್ಟಿದೆಯೋ ಅದರ ಕಾಲು ಭಾಗ ಮಾತ್ರ ನಾವು ಪ್ರತಿನಿತ್ಯ ಅದಕ್ಕೆ ಆಕ್ಸಿಜನನ್ನು ಒದಗಿಸ್ತಿರ್ತೀವಿ. ಹಾಗಾಗಿ ದೀರ್ಘ ಉಸಿರಾಟ ಫಸ್ಟು ಲಂಗ್ಸನ್ನು ಕ್ಲೀನ್ ಮಾಡುತ್ತೆ ಫ್ರೆಂಡ್ಸ್. ಆಗ ಲಂಗ್ಸ್ನ ಕೆಪಾಸಿಟಿ ಇನ್ನೂ ಹೆಚ್ಚಾಗಿ ಅದು ನಮ್ಮ ದೇಹದ ಎಲ್ಲ ಒಂದು ಕ್ರಿಯೆಗಳ ಮೇಲೆ ಪರಿಣಾಮ ಬೀರುತ್ತೆ. ಇನ್ನು ದೀರ್ಘ ಶ್ವಾಸದ ನಂತರ ಧ್ಯಾನಕ್ಕೆ ಕುಳಿತುಕೋಬೇಕು. ನಿರ್ಲಿಪ್ತವಾದ, ಆಳವಾದ, ಅತ್ಯಂತ ಆನಂದದಾಯಕ ಧ್ಯಾನವನ್ನು ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಅನುಭವಿಸ್ಬೋದು. ಇದಾದ ನಂತರ ನಿಮಗೆ ಸಮಯವಿದ್ದಲ್ಲಿ ಪ್ರಾಣಾಯಾಮಗಳನ್ನು ರೂಢಿ ಮಾಡ್ಕೊಳ್ಳಿ. ಮುಂಜಾನೆಯ ಪವಿತ್ರವಾದಂಥ ಶಕ್ತಿಯನ್ನು ಪಡೆದುಕೊಳ್ಳಿಕ್ಕೆ ಇದು ಅತ್ಯಂತ ಸೂಕ್ತವಾದ ಸಮಯ. ಆದರೆ ನಾವು ಆಧುನಿಕ ಯುಗದಲ್ಲಿದ್ದೀವಿ. ಎರಡು ಸಾವಿರದ ಇಪ್ಪತ್ತೈದರ ಆಧುನಿಕ ಯುಗದ ಜನ ನಾವು. ಹಾಗಾಗಿ ನಮ್ಮ ನಾವೇ ಬೇರೆ, ನಮ್ಮ ಲೈಫ್ ಸ್ಟೈಲೇ ಬೇರೆ. ನಮ್ಮ ಲೈಫ್ ಸ್ಟೈಲು ವೈಜ್ಞಾನಿಕವೋ ಅವೈಜ್ಞಾನಿಕವೋ ಅಂತ ಆಲೋಚನೆ ಮಾಡುವಷ್ಟು ಕೂಡ ಸೌಜನ್ಯ ನಮ್ಮಲ್ಲಿ ಉಳಿದಿಲ್ಲ. ತುಂಬ ರಾತ್ರಿ ಲೇಟಾಗಿ ಮಲಗುವಂಥದ್ದು, ಆಮೇಲೆ ಸೋಷಿಯಲ್ ಮೀಡಿಯಾ ಜೊತೆಗೆ ಹೆಚ್ಚು ಹೊತ್ತು ಕಳೆಯುವಂಥದ್ದು, ರಾತ್ರಿ ಮಲಗುವ ಮುನ್ನ ದೀರ್ಘ ಸಮಯದವರೆಗೂ ಟಿ ವಿ ವೀಕ್ಷಣೆ, ಮೊಬೈಲ್ನ ಜೊತೆಗೆ ಇರುವಂಥದ್ದು, ಲ್ಯಾಪ್ಟಾಪ್ನಲ್ಲಿ ನಾವು ಕೆಲಸ ಮಾಡ್ತಾ ಕೂಡುವಂಥದ್ದು, ರಾತ್ರಿ ಲೇಟ್ ನೈಟ್ ಅಂದರೆ ವಿದೇಶಗಳ ಸಮಯಗಳಿಗೆ ನಮ್ಮ ಸಮಯವನ್ನು ಹೊಂದಿಸಿಕೊಂಡು ನಾವು ಮೀಟಿಂಗ್ಸನ್ನು ಕೆಲಸಗಳನ್ನು ಮಾಡುವಂಥದ್ದು, ಇದೆಲ್ಲ ನಿಜವಾಗ್ಲೂ ಆರೋಗ್ಯಕರ ಬದುಕಿಗೆ ಒಂದು ಚಾಲೆಂಜ್ ಆಗಿಬಿಟ್ಟಿದೆ. ಇವೆಲ್ಲದರ ಪರಿಣಾಮ ಸ್ಟ್ರೆಸ್ ಆಗುತ್ತೆ, ಒತ್ತಡ ಆಗುತ್ತೆ. ನಿಮಗೆ ಗೊತ್ತೇ, ವಿಶ್ವದ ಅತ್ಯಂತ ಯಶಸ್ವಿ ವ್ಯಕ್ತಿಗಳು ಏಳ್ತಿದ್ದಿದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ. ಫಾರ್ ಎಕ್ಸಾಂಪಲ್, ಆ್ಯಪಲ್ನ ಸಿ ಇ ಒ, ಆಮೇಲೆ ಒಲಿಂಪಿಕ್ ಅಥ್ಲೀಟ್ಸ್ ಎಲ್ಲರೂ ತಮ್ಮ ಅಭ್ಯಾಸವನ್ನು ಪ್ರಾರಂಭ ಮಾಡ್ತಿದ್ದದ್ದು ಕೂಡ ಅತಿ ಬೇಗನೆ ಸಮಯ, ಅಂದರೆ ಮೂರು ಗಂಟೆ ಮೂರುವರೆ ಸಮಯದಲ್ಲಿನೇ ಅವರು ತಮ್ಮ ಅಭ್ಯಾಸಗಳನ್ನು ಪ್ರಾರಂಭ ಮಾಡ್ತಿದ್ರಂತೆ. ಈ ಒಂದು ನಮ್ಮ ದುರಭ್ಯಾಸಗಳೇನಿದ್ದಾವೆ, ನಮಗೆ ಯಾವುದರ ಅರಿವು ಇಲ್ಲದೇನೆ ನಾವು ಈ ರೂಢಿಗಳನ್ನು ಮಾಡ್ಕೊಂಡ್ಬಿಟ್ಟಿದ್ದೀವಿ. ಇದನ್ನು ನಾವು ಡಿಜಿಟಲ್ ಟಾಕ್ಸಿಕ್ ಅಂತ ಕರಿತೀವಿ. ಅಂದರೆ ಫೋನನ್ನು ನೋಡುವಂಥದ್ದು, ಟಿ ವಿ ನೋಡುವಂಥದ್ದು, ಲ್ಯಾಪ್ಟಾಪ್ನ ಜೊತೆಗೆ ರಾತ್ರಿವರೆಗೂ ಕಣ್ಬಿಟ್ಕೊಂಡು ಕೂಡುವಂಥದ್ದು, ಇದೆಲ್ಲದೂ ನಮ್ಮ ಬ್ರೈನ್ನ ಮೇಲೆ, ಬ್ರೈನ್ ವೇವ್ಸ್ನ ಮೇಲೆ ಎಷ್ಟು ಕೆಟ್ಟ ಪರಿಣಾಮವನ್ನು ಬೀರುತ್ತೆ ಅಂದರೆ ಅದು ನಮ್ಮ ನಿದ್ದೆಯನ್ನು ಕಸಿದು ಬಿಡುತ್ತೆ. ಇದರಿಂದ ಸ್ಟ್ರೆಸ್ ಆಗುತ್ತೆ, ಆಲೋಚನಾ ರಹಿತವಾಗಿ ಮಲಗೋದಕ್ಕೆ ನಮಗೆ ಸಾಧ್ಯನೇ ಆಗೋದಿಲ್ಲ. ಹಾಗಾದರೆ ಈ ಡಿಜಿಟಲ್ ಟಾಕ್ಸಿಕ್ನಿಂದ ಹೇಗೆ ನಾವು ಪಾರಾಗೋದು, ಅದನ್ನು ಯಾವ ಥರ ರೂಢಿ ಮಾಡ್ಕೊಳ್ಳೋದು? ಇದರ ಈ ಒಂದು ರೂಢಿಗಳನ್ನು ಬದಲಾಯಿಸ್ಕೊಂಡಾಗ ಮಾತ್ರ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಏನಾದರೂ ಸಾಧನೆ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಹಾಗಾದರೆ ಡಿ ಡಿಜಿಟಲ್ ಡಿಟಾಕ್ಸಿಫಿಕೇಷನನ್ನು ಹೇಗೆ ಮಾಡ್ಕೊಳ್ಬೇಕು ಅಂತಂದರೆ, ನೀವು ಮಲಗುವ ಸಮಯದ ಮೂವತ್ತು ನಿಮಿಷದ ಮುಂಚೆ ನೀವು ಯಾವುದೇ ತರಹದ ಸ್ಕ್ರೀನಿಂದ ದೂರ ಇದ್ಬಿಡಬೇಕು. ಅಂದರೆ ಅದು ಟಿ ವಿ ಆಗಿರಲಿ, ಮೊಬೈಲ್ ಆಗಿರಲಿ, ಲ್ಯಾಪ್ಟಾಪ್ ಆಗಿರಲಿ, ಸ್ಕ್ರೀನ್ ಶೋದಿಂದ ನೀವು ದೂರ ಇರಬೇಕು. ಇನ್ನು ಮಲಗುವ ಮೊದಲು ಐದು ಬಾರಿ ಡೀಪ್ ಬ್ರೀದಿಂಗನ್ನು ಮಾಡಬೇಕು. ನಂತರದಲ್ಲಿ ಅಂದರೆ ನಮ್ಮ ಒಂದು ಲಂಗ್ಸ್ಗೆ ಮತ್ತು ಬ್ರೈನ್ಗೆ ಹೆಚ್ಚಿನ ಆಕ್ಸಿಜನನ್ನು ಸಪ್ಲೈ ಮಾಡೋದಕ್ಕೆ ಡೀಪ್ ಬ್ರೀದಿಂಗ್ ಸಹಾಯ ಮಾಡುತ್ತೆ. ಅದಾದ ನಂತರ ಸ್ವಲ್ಪ ಎಕ್ಸ ಮೆಡಿಟೇಷನನ್ನು ಮಾಡಿಬಿಟ್ಟು ಮಲಗಬೇಕು. ಆಮೇಲೆ ಬೇಗ ಏಳಲಿಕ್ಕೆ ಏನು ಮಾಡಬೇಕು ಅಂತಂದರೆ, ಬೇಗ ಏಳಬೇಕು ಅಂದ್ಕೊಂಡ ತಕ್ಷಣ ಏಳುವಂಥ ರೂಢಿ ಮೊದಲಿಂದನೂ ಇರೋದಿಲ್ಲ ಹುಟ್ಟಿದಾಗಿಂದ. ಈಗ ಸಡನ್ನಾಗಿ ಏಳು ಅಂದರೆ ನಮ್ಮ ದೇಹ ಮನಸ್ಸು ಅದಕ್ಕೆ ಅಷ್ಟು ಸುಲಭವಾಗಿ ಹೊಂದ್ಕೊಳ್ಳೋದಿಲ್ಲ. ಅದೊಂದು ಆಲಸ್ಯ, ಆಲಸ್ಯ ನಮ್ಮನ್ನು ಆವರಿಸಿಬಿಟ್ಟಿರುತ್ತೆ. ಹಾಗಾದರೆ ಆಲಸ್ಯವನ್ನು ದೂರ ಮಾಡಬೇಕು ಅಂತಂದರೆ ನಾವು ಒಂದು ಸ್ವಲ್ಪ ಸೈ ಸೈನ್ಸು ಮತ್ತು ಸೈಕಾಲಜಿ ಎರಡನ್ನು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಸೊ ಬೇಗನೆ ಏಳಬೇಕಂತ ಎಲ್ಲರಿಗೂ ಇಷ್ಟ ಇರುತ್ತೆ, ಅದಕ್ಕೋಸ್ಕರ ನೀವು ನಿಮ್ಮದೇ ಅಲಾರಾಮನ್ನು ಸೆಟ್ ಮಾಡ್ಕೊಂಡಿರ್ತೀರಿ, ಬಟ್ ಯಾವತ್ತೂ ಏಳೋದಿಲ್ಲ. ಪಟ್ಟಂತ ಅಲಾರಾಮ್ ಆಫ್ ಮಾಡ್ತೀರಿ, ಮಲಗಿಬಿಡ್ತೀರಿ, ಇಲ್ಲವೇ ಸ್ನೂಸ್ ಮಾ ಸ್ನೂಸ್ ಮಾಡಿ ಮತ್ತೆ ಆ ನಿದ್ದೆಯ ಅವಧಿಯನ್ನು ಮುಂದುವರಿಸ್ತೀರಿ. ಹಾಗಾದರೆ ಏನು ಮಾಡಬೇಕು ಅಂತಂದರೆ, ನೀವು ಅಲಾರಾಮನ್ನು ಪಕ್ಕದಲ್ಲಿ ಇಟ್ಕೊಳ್ಬಾರ್ದು. ನೀವು ಮಲಗುವ ಜಾಗಕ್ಕಿಂತ ತುಂಬಾ ದೂರದಲ್ಲಿ, ಅಂದರೆ ನೀವು ಎದ್ದು ಹೋಗೇನೆ ಅಲಾರಾಮನ್ನು ಆಫ್ ಮಾಡಿರಬೇಕು. ಆ ಥರ ಸೆಟ್ ಮಾಡಿ ಅಲಾರಾಮನ್ನು ಇಟ್ಕೊಳ್ಬೇಕು. ಎದ್ದ ತಕ್ಷಣ ಐದು ಸಂಖ್ಯೆಯನ್ನು ಉಲ್ಟಾ ಎಣಿಸ್ಬೇಕು. ಐದು, ನಾಲ್ಕು, ಮೂರು, ಎರಡು, ಒಂದು, ಪಟ್ ಅಂತ ನೆಕ್ಸ್ಟ್ ಸ್ಟೆಪ್ಪು. ಅಂದರೆ ಯಾಕೆ ಈ ಥರ ಮಾಡಬೇಕು ಅಂದರೆ, ಐದು ಸೆಕೆಂಡ್ಗಿಂತ ಹೆಚ್ಚು ನಾವು ಆಲೋಚನೆ ಮಾಡಲಿಕ್ಕೆ ಅವಕಾಶವನ್ನು ಮೈಂಡ್ಗೆ ಕೊಟ್ರಿ ಅಂತಂದರೆ ನೀವು ಕೆಟ್ರಿ ಅಂತಲೇ ಅರ್ಥ. ಐದು ಸೆಕೆಂಡ್ಗಿಂತ ಯಾವುದೇ ನಿರ್ಧಾರವನ್ನು ನಾವು ತಗೊಳ್ಳೋದಕ್ಕೆ ಹೆಚ್ಚು ಸಮಯ ಆಲೋಚನೆ ಮಾಡಿದ್ವಿ ಅಂದರೆ ಮನಸ್ಸು ನೂರೆಂಟು ನೆಪಗಳನ್ನು ಹುಡುಕಿ ರೆಡಿ ಇಟ್ಕೊಂಡ್ಬಿಟ್ಟಿರುತ್ತೆ. ಹಾಗಾಗಿ ನೀವು ತಕ್ಷಣ ಎದ್ದು, ಅಲಾರಾಮ್ ಹೊಡೆದ ತಕ್ಷಣ ಎದ್ದು ಕುತ್ಕೊಳ್ಬೇಕು. ಐದು, ನಾಲ್ಕು, ಮೂರು, ಎರಡು, ಒಂದು ಅಂತ ಹೇಳಿದವರೇನೆ ಪಟ್ಟಣ ಹಾಸಿಗೆಯಿಂದ ಎದ್ದೇಳೋ ರೂಢಿಯನ್ನು ಮಾಡ್ಕೊಳ್ಬೇಕು. ಇನ್ನು ಬೇಗ ಎದ್ದೇಳಬೇಕು ಅಂತಂದರೆ ಬೇಗ ಮಲಗುವ ರೂಢಿಯನ್ನು ಕೂಡ ಮಾಡ್ಕೋಬೇಕು. Please sleep early, ಬೇಗ ಮಲಗಿ. ಮಲಗುವ ಮೂವತ್ತು ನಿಮಿಷ ಮುಂಚೆ ದಯವಿಟ್ಟು ಎಲ್ಲ ಸ್ಕ್ರೀನ್ನಿಂದ ದೂರ ಇರಿ. ಇದರಿಂದ ಬೇಗ ಏಳೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಎದ್ದ ನಂತರ ಮೊದಲು ಫಸ್ಟ್ ನಾವು ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ಒಂದು ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಡೀಪ್ ಬ್ರೀದಿಂಗ್ ಮಾಡಬೇಕು. ಆಮೇಲೆ ಧ್ಯಾನ ಮಾಡಬೇಕು. ಸಾಧ್ಯವಾದರೆ ಒಂಚೂರು ಚಿಕ್ಕ ಪುಟ್ಟ ಎಕ್ಸಸೈಸ್ಗಳನ್ನು ಮಾಡಬಹುದು. ಅದೇನು ತುಂಬ ತೊಂದರೆದಾಯಕ ಆದಂಥದ್ದು ಆಗಿರಬಾರ್ದು. ಆ ಎಕ್ಸಸೈಸ್ನ ನಂತರ ನಿಮಗೆ ಸಾಧ್ಯ ಇದ್ದರೆ ಒಂದು ಹದಿನೈದು ಇಪ್ಪತ್ತು ನಿಮಿಷನಾದರೂ ವಾಕ್ ಮಾಡಬೇಕು. ಅದಾದಮೇಲೆ ಕೋಲ್ಡ್ ಶವರ್ ಅಂದರೆ ತಣ್ಣೀರು ಸ್ನಾನವನ್ನು ಮಾಡಬೇಕು. ಯಾಕೆ ಈ ತಣ್ಣೀರು ಸ್ನಾನ ಮಾಡಬೇಕು ಅಂತಂದರೆ, ತಣ್ಣೀರು ಸ್ನಾನ ನಮ್ಮ ದೇಹ ಮತ್ತು ಮನಸ್ಸು ಎರಡಲ್ಲಿನೂ ಕೂಡ ಸಾಕಷ್ಟು ನಮ್ಮನ್ನು ಬದಲಾವಣೆಯನ್ನು ತಂದು ನಮ್ಮ ಆಲೋಚನಾ ಸ್ಥಿತಿಯನ್ನು ಬದಲಾಯಿಸುತ್ತೆ, ನಮ್ಮ ಆರಾವನ್ನೇ ಚೇಂಜ್ ಮಾಡುತ್ತೆ. ಇನ್ನು ನಾ ನೆಕ್ಸ್ಟ್ ನಾವು ಇಡೀ ದಿನಕ್ಕೆ ಏನು ಕೆಲಸಗಳನ್ನು ಮಾಡಬೇಕಾಗಿರದೆ ಅದನ್ನು ಪ್ಲ್ಯಾನ್ ಮಾಡ್ಕೋಬೇಕು, ಒಂದು ಗೋಲ್ ಸೆಟ್ ಮಾಡ್ಕೋಬೇಕು. ಇವತ್ತಿವತ್ತು ನಾನು ಇಂತಿಂಥ ಸಮಯದಲ್ಲಿ ಇಂತಿಂಥ ಕೆಲಸಗಳನ್ನು ಮಾಡ್ತೀನಿ, ಇಂತಿಂಥ ಕೆಲಸಗಳನ್ನು ಇವತ್ತು ಕಂಪ್ಲೀಟ್ ಮಾಡ್ತೀನಿ ಅಂತ. ಇದಾದ ನಂತರ ನಿಮಗೆ ಇನ್ನೂ ಟೈಮ್ ಸಿಗುತ್ತೆ. ಯಾಕಂದರೆ ನೀವು ಮೂರು ಮೂವತ್ತರಷ್ಟೊತ್ತಿಗೆ ಎದ್ರಿ ಅಂದರೆ ನೀವು ಕೆಲಸಕ್ಕೆ ಹೋಗುವ ಮುನ್ನ ಸಾಕಷ್ಟು ಸಮಯ ಇದೆ. ಈ ಮೇಲೆ ಹೇಳಿದ ಎಲ್ಲ ಕೆಲಸಗಳನ್ನು ಅಂದರೆ deep breathing, meditation, exercise, walk, ಇದು ನಿಮ್ಮ ದಿನನಿತ್ಯದ ಕೆಲಸಗಳು ಜೊತೆಗೆ ಗೋಲ್ಡ್ ಸೆ ನಿಮ್ಮ ಗೋಲ್ ಸೆಟ್ಟಿಂಗ್, ಇದೆಲ್ಲ ಆದ ನಂತರವೂ ಕೂಡ ಒಂದು ಹತ್ತು ನಿಮಿಷ ಯಾವುದಾದರೂ ಪಾಸಿಟಿವ್ ಆಗಿರ್ತಕ್ಕಂತಹ ಧನಾತ್ಮಕ ಶಕ್ತಿಯನ್ನು ನಿಮ್ಮಲ್ಲಿ ತುಂಬುವಂತಹ ಪುಸ್ತಕವನ್ನು ಓದಬೇಕು. ಇದೊಂದು ಒಳ್ಳೆ ರೂಢಿಯಾಗಿರುತ್ತೆ ಫ್ರೆಂಡ್ಸ್. ಪುಸ್ತಕವನ್ನು ಪ್ರತಿನಿತ್ಯ ಓದುವುದು ಪ್ರತಿನಿತ್ಯದ ನಿಮ್ಮ ಊಟದಷ್ಟೇ ಮಹತ್ವದ್ದು ಅಂತ ನಾನು ಹೇಳ್ತೀನಿ. ತುಂಬ ಹೊತ್ತಲ್ಲದೆ ಹೋದರೂ ಒಂದು ಹತ್ತರಿಂದ ಹದಿನೈದು ನಿಮಿಷದ ಓದು ನಿಮ್ಮ ವ್ಯಕ್ತಿತ್ವವನ್ನು, ನಿಮ್ಮ ಚೈತನ್ಯವನ್ನು ಉನ್ನತ ಸ್ತರದಲ್ಲಿ ಇಡಬಲ್ಲದು. ಇನ್ನು ಹೇಗೆ ನಾವು ಪ್ರತಿ ದಿವಸ ಬೇಗ ಏಳೋದನ್ನು ರೂಢಿ ಮಾಡ್ಕೋಬೇಕು? ಎಂಟೊಂಬತ್ತು ಗಂಟೆಗೆ ಏಳೋರೆಲ್ಲ ಮೂರು ಗಂಟೆ ಅಷ್ಟೊತ್ತಿಗೆ ಏಳು ಅಂದರೆ ತುಂಬಾ ಕಷ್ಟ ಆಗುತ್ತೆ ಅಂತೀರಾ? ಒಂದೇ ಸಲಕ್ಕೆ ಅಷ್ಟು ಬೇಗ ಏಳೋದಕ್ಕಾಗಲ್ವಾ? ಪ್ರತಿನಿತ್ಯ ಹದಿನೈದು ಹದಿನೈದು ನಿಮಿಷ ಬೇಗ ಏಳುವಂತಹ ಒಂದು ರೂಢಿಯನ್ನು ಇಟ್ಕೊಳ್ರಿ.
ಪ್ಲ್ಯಾನಿಂಗ್ ಫಾರ್ the tomorrow ಅಂದರೆ ನಾಳೆಗಾಗಿ ಪ್ಲ್ಯಾನ್ ಮಾಡ್ಕೊಳ್ಬೇಕು ಅಂತಂದರೆ ಇವತ್ತೇ ನಮ್ಮ ಮೈಂಡನ್ನು ನಾವು ಟ್ಯೂನ್ ಮಾಡ್ಕೋಬೇಕು. ಯಾವ ಥರ ಅಂದರೆ ಒಂದು ನೋಟನ್ನು ಬರೆದಿಟ್ಕೊಳ್ಬೇಕು. ನಾಳೆ ನಾನು ಇಷ್ಟೊತ್ತಿಗೆ ಏಳ್ತೀನಿ, ಧ್ಯಾನ ಮಾಡ್ತೀನಿ, ಎಕ್ಸಸೈಸ್ ಮಾಡ್ತೀನಿ ಮತ್ತು ಈ ಪುಸ್ತಕದ ಒಂದೆರಡು ಪುಟಗಳನ್ನು ಓದ್ತೀನಿ ಅಂತ ಈ ಥರ ನೀವು ನಿರ್ಧಾರ ಮಾಡಿ ಅದನ್ನು ಒಂದು ಐದು ಬಾರಿ ಓದ್ಕೊಂಡ್ಬಿಟ್ಟು ಆಮೇಲೆ ಮಲಗಿದ್ರಿ ಅಂದರೆ ನಿಮ್ಮ ಸಬ್ ಕಾನ್ಷಿಯಸ್ ಲೆವೆಲಲ್ಲಿ ನೀವು ನಾಳೆಗೆ ಮಾಡಬೇಕಾಗಿರುವ ಕೆಲಸಕ್ಕೆ ನಿಮ್ಮ ಮೈಂಡ್ ಸಿದ್ಧ ಆಗ್ಬಿಡುತ್ತೆ. ಮೈಂಡ್ ಸಿದ್ಧ ಆದಮೇಲೆ ಬಾಡಿ ತನ್ ತಾನೇ ಸಿದ್ಧ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ನೀವು ಈ ಥರದ ಒಂದು ಪ್ಲ್ಯಾನಿಂಗನ್ನು ಮಾಡ್ಕೊಳ್ಳಿ, ಒಂದು ನೋಟನ್ನು ಬರೆದಿಟ್ಕೊಳ್ಳಿ, ಅದನ್ನು ಸಬ್ಕಾನ್ಷಿಯಸ್ ಲೆವೆಲ್ನಲ್ಲಿ ಫೀಡ್ ಮಾಡ್ಕೊಳ್ಳಿ. ಬೇಗ ಖಂಡಿತ ಎದ್ದೇ ಏಳ್ತೀರಾ. ಅದಾದ ಮೇಲೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏನೇನು ವಿಶೇಷತೆ ಘಟಿಸುತ್ತೆ ಅದರ ಎಲ್ಲ ಲಾಭಗಳನ್ನು ಪಡ್ಕೊಳ್ಳೋದಕ್ಕೆ ನಿಮ್ಮಿಂದ ಸಾಧ್ಯ ಆಗುತ್ತೆ. ಹಾಗಾದರೆ ಈ ಬ್ರಾಹ್ಮಿ ಮುಹೂರ್ತದ ವಿಶೇಷತೆ ಏನು? What is the scientific benefit of Brahmi muhurat ಅಂತ ನೋಡೋದಾದರೆ, ಆಧುನಿಕ ಜೀವನ ಶೈಲಿ ಒಂದು ನಮ್ಮ ಶರೀರದ ಮೇಲೆ ಮನಸ್ಸಿನ ಮೇಲೆ ಬೀರಿರ್ತಕ್ಕಂಥ ಪರಿಣಾಮಗಳಿಂದ ನಾವು ನಮ್ಮ ಒಂದು ಆರೋಗ್ಯ ಮತ್ತು ಸಂತೋಷವನ್ನು ನಾವು ಹೆಚ್ಚಿಸ್ಕೊಳ್ಬೇಕು ಅಂತಂದರೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು. ಯಾಕಂದರೆ ಈ ಸಮಯದಲ್ಲಿ ನಮ್ಮ ಬ್ರೈನ್ ವೇವ್ಸ್ ಉನ್ನತ ಒಂದು ಸ್ಥಿತಿಯನ್ನು ತಲುಪೋದಕ್ಕೆ ಸಾಧ್ಯ ಇರುತ್ತೆ. ಅಂದರೆ ಅಲ್ಲಿ ಆಲ್ಫಾ ಮತ್ತು ಥೀಟಾ ಬ್ರೈನ್ ವೇವ್ಸ್ಗಳು ಬಿಡುಗಡೆ ಆಗ್ತಾ ಇರುತ್ತೆ. ಅವು ನಮ್ಮ ಕಲಿಕೆಯ ಒಂದು ಎನರ್ಜಿಯನ್ನು ಮತ್ತು ಕ್ರಿಯೇಟಿವಿಟಿಯನ್ನು, ಅಂದರೆ ನಮ್ಮಲ್ಲಿ ಹುದುಗಿರ್ತಕ್ಕಂಥ ಕೆಪ್ಯಾಸಿಟಿಯನ್ನು ಹೆಚ್ಚು ಮಾಡುವಂತಹ ಮತ್ತು ಅದನ್ನು ಪ್ರೂವ್ ಮಾಡೋದಕ್ಕೆ ನಮ್ಮನ್ನು ನಾವೇ ತೊಡಗಿಸ್ಕೊಳ್ಳುವಂತಹ ಒಂದು ಪವರನ್ನು ಹೆಚ್ಚು ಮಾಡುವಂಥ ಬ್ರೈನ್ ವೇವ್ಸ್ ಅವು. ಸೊ ಅದು ದಿನದ ಬೇರೆ ಯಾವ ಸಮಯದಲ್ಲೂ ನಿಮಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ರೆ ಮಾತ್ರ ನಿಮ್ಮ ಲರ್ನಿಂಗ್ ಕೆಪಾಸಿಟಿ ಮತ್ತು ನಿಮ್ಮಲ್ಲಿ ಹುದುಗಿರ್ತಕ್ಕಂಥ ಕ್ರಿಯೇಟಿವಿಟಿ ಹೊರಗೆ ಬರೋದಕ್ಕೆ ಸಾಧ್ಯ ಮತ್ತು ನೀವು ಏನು ಬೇಕಾದರೂ ಸಾಧನೆ ಮಾಡೋದಕ್ಕೆ ಸಾಧ್ಯ ಇದೆ ಫ್ರೆಂಡ್ಸ್. ನೀವು ಬೆಳಗ್ಗೆ ಎದ್ದ ಮೇಲೆ ಖಂಡಿತ ನಿಮ್ಮ ದೇಹ ನೀರನ್ನು ಕೇಳುತ್ತೆ. ನೀವು ಸಾಕಷ್ಟು ನೀರನ್ನು ಕುಡದೇ ಕುಡಿತೀರಿ. ಇದು ನಿಮ್ಮ ದೇಹವನ್ನು ಡಿಟಾಕ್ಸಿಫಿಕೇಷನ್ ಮಾಡುತ್ತೆ. ಅಂದರೆ ದೇಹಕ್ಕೆ ಮೊಟ್ಟ ಮೊದಲು ಬೇಕಾಗಿರುವ ಆಹಾರವೇ ನೀರು. ಅದನ್ನು ಕೊಟ್ರಿ ಅಂದರೆ ದೇಹವನ್ನದು ಸ್ವಚ್ಛ ಮಾಡುತ್ತೆ. ಬೇರೆ ಯಾವ ಹೊತ್ತಲ್ಲಿ ಎದ್ರೂ ಕೂಡ ಈ ಪ್ರಕ್ರಿಯೆ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ. ನೀರಿನ ಕೊರತೆ ನಮ್ಮ ದೇಹಕ್ಕಾಗಲ್ಲ. ಇದರಿಂದ ನಮ್ಮ ದೇಹದ ಸೆಲ್ಸ್ಗಳಲ್ಲಿ ತುಂಬಾ ಕೆಪಾಸಿಟಿ ಹೆಚ್ಚಾಗುತ್ತೆ ಹಾಗೂ ನಾವು ಪ್ರತಿದಿನ ಇಡೀ ದಿನ ಚೈತನ್ಯ ಭರಿತರಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ನಮ್ಮ ದೇಹದಲ್ಲಿ ಬೆಳಗ್ಗೆ ನಾವು ಬೇಗ ಏಳೋದ್ರಿಂದ ಮೆಲಟನಿನ್ ಬೂಸ್ಟ್, ಅಂದರೆ ಮೆಲಟನಿನ್ ಅಂತಕ್ಕಂಥ ಒಂದು ಪ್ರೋಟೀನ್ ಹೆಚ್ಚಿನ ಪ್ರಮಾಣದಲ್ಲಿ ಬಿಡುಗಡೆ ಆಗುತ್ತೆ. ಇದು ನಮ್ಮ ಇಮ್ಯೂನ್ ಸಿಸ್ಟಮನ್ನು ತುಂಬಾ ಪವರ್ಫುಲ್ ಆಗಿ ಮಾಡುತ್ತೆ. ಜೊತೆಗೆ ನಾವು ಸಬ್ಕಾನ್ಷಿಯಸ್ಲಿ ತುಂಬಾ ಸ್ಟ್ರಾಂಗ್ ಮೈಂಡೆಡ್ ಆಗ್ತೀವಿ. ಏನು ಮಾಡಬೇಕು ಅಂತ ಒಂದು ಬಾರಿ ನಿರ್ಧಾರ ಮಾಡಿದ್ರೆ ಸಾಕು, ಎಲ್ಲವೂ ನಮ್ಮಿಂದ ಸಾಧ್ಯ ಆಗುತ್ತೆ. ಬೇಕಾದ್ರೆ ಇದನ್ನು ಟ್ರೈ ಮಾಡಿ ನೋಡಿ ನೀವು ಯಾವ ರೀತಿ ನಿಮ್ಮಲ್ಲಿ ಬದಲಾವಣೆಗಳಾಗುತ್ತೆ. ಕೇವಲ ಒಂದು ವಾರದ ಚಾಲೆಂಜ್ ತಗೊಳ್ಳಿ. ಒಂದು ವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನೋಡಿ, ದೈಹಿಕ, ಮಾನಸಿಕ ಮತ್ತು ನಿಮ್ಮ ಒಂದು ಸಾಧನೆ, ಇವು ಮೂರದರಲ್ಲಿ ಕೂಡ ನೀವು ಎಷ್ಟು ಇಂಪ್ರೂವ್ಡ್ ಆಗ್ತೀರಿ ಅಂತ. ಇದೆಲ್ಲದರ ಜೊತೆಗೆ ನಾವು ಬೇಗನೆ ಏಳೋದ್ರಿಂದ ಸ್ಟ್ರೆಸ್ ಲೆವೆಲ್ ಏನೂ ಮಾಡದೆ ತನ್ನ ತಾನೇ ಕಡಿಮೆ ಆಗುತ್ತೆ. ಯಾಕಂದರೆ ಬ್ರೈನಿಗೆ ಅತ್ಯಂತ ಒತ್ತಡ ಕೊಡುವಂತಹ ಸಮಯದಲ್ಲಿ ನಾವು ಎದ್ದೇಳ್ತೀವಿ, ಕೆಲಸಗಳನ್ನು ಗಡಿಬಿಡಿ ಮಾಡ್ಕೊತೀವಿ. ಬೇಗ ಎದ್ದಾಗ ನಾವು ತುಂಬಾ ಪ್ರಶಾಂತವಾಗಿ ಹೊರಗಿನಿಂದ ಮತ್ತು ಒಳಗಿನಿಂದ ಪ್ರಶಾಂತತೆಯಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ಶುರು ಮಾಡೋದ್ರಿಂದ ಅದು ಆ ಕ್ಷಣದ ಮಟ್ಟಿಗೆ ಅಲ್ಲದೆ ಇಡೀ ದಿನವನ್ನೇ ಪ್ರಶಾಂತತೆಯಿಂದ ಆವರಿಸಿಬಿಡುತ್ತೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವುದು ದೀರ್ಘ ಆಯಸ್ಸಿನ ಗುಟ್ಟು ಕೂಡ ಹೌದು. ಇನ್ನು ನಾವು ಕೇವಲ ಸೈಂಟಿಫಿಕ್ ಬೆನಿಫಿಟ್ ಮಾತ್ರ ತಿಳ್ಕೊಂಡ್ರೆ ಸಾಲದು. What is the spiritual benefit? ಆಧ್ಯಾತ್ಮಿಕ ಸಾಧನೆಗೆ ಬ್ರಾಹ್ಮಿ ಮುಹೂರ್ತ ಏಕೆ ಬೇಕು ಅಂತ ನೋಡೋದಾದರೆ, ಈ ಸಮಯದಲ್ಲಿ ಬಿಡುಗಡೆ ಆಗ್ತಕ್ಕಂಥ ಕಾಸ್ಮಿಕ್ ರೇಸ್ ಹತ್ತು ಪಟ್ಟು ಶಕ್ತಿಶಾಲಿಯಾಗಿರುತ್ತೆ. ಸೊ ನಾವು ಕಾಸ್ಮಿಕ್ ಫ್ಯಾಮಿಲಿಯವರು, ಕಾಸ್ಮಿಕ್ ಎನರ್ಜಿನೇ ನಮ್ಮೆಲ್ಲ ಊಟ. ಹಾಗಾಗಿ ಕಾಸ್ಮಿಕ್ ಎನರ್ಜಿಗಾಗಿ ನಾವು ಮಾಡ್ತಕ್ಕಂತಹ ಧ್ಯಾನ ಆಳವಾದ ಧ್ಯಾನವಾಗಿದ್ದರೆ ಹತ್ತು ಪಟ್ಟು ಹೆಚ್ಚು ಎನರ್ಜಿಯನ್ನು ನಾವು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ನಾವು ಈ ಒಂದು ಆಧುನಿಕ ಜೀವನ ಶೈಲಿಯಲ್ಲೂ ಕೂಡ ತುಂಬಾ ಆನಂದಮಯವಾದ, ತುಂಬಾ ಪ್ಯೂರ್ ಆದಂತಹ ಒಂದು ಮನಸ್ಥಿತಿಯನ್ನು ಇಟ್ಕೊಂಡು ಬದುಕೋದಕ್ಕೆ ಸಾಧ್ಯ ಆಗಬೇಕು ಅಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳೋದನ್ನು ರೂಢಿಸ್ಕೋಬೇಕು. ಸ್ವಾಮಿ ವಿವೇಕಾನಂದರು ಯಾವಾಗಲೂ ಬ್ರಾಹ್ಮಿ ಮುಹೂರ್ತದಲ್ಲೇ ಏಳ್ತಾ ಇದ್ರು. ಆ್ಯಪಲ್ನ ಸಿ ಇ ಒ ಕುಕ್ ಅವರು ಕೂಡ ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳ್ತೀನಿ ಅಂತ ತಮ್ಮ ಬ್ಲಾಗ್ಗಳಲ್ಲಿ ಬರ್ಕೊಂಡಿದ್ದಾರೆ. ಇನ್ನು ತಮ್ಮ ಒಂದು ಯಶಸ್ಸಿಗೆ, ತಮ್ಮ ಪ್ರತಿನಿತ್ಯದ ಒಂದು ಯಾವುದೇ ನಿರ್ಧಾರಕ್ಕಾಗಿ, ಸ್ಪಷ್ಟತೆಗಾಗಿ, ಡಿಸಿಷನ್ ಮೇಕಿಂಗಾಗಿ ನನಗೆ ಬೇಗ ಏಳುವಂಥದ್ದು ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಕೂಡ ಅವರು ತಮ್ಮ ಬ್ಲಾಗಲ್ಲಿ ಬರ್ಕೊಂಡಿದ್ದಾರೆ. ಇನ್ನು ಎದ್ದ ಮೇಲೆ ಯಾವುದೇ ಕಾರಣಕ್ಕೂ ಮೊಬೈಲನ್ನು ಒಂದು ಗಂಟೆ ಟಚ್ ಮಾಡಲೇಬೇಡಿ. ಒಂದು ಗಂಟೆ ನೀವು ಮೊಬೈಲ್ನಿಂದ ದೂರ ಇರಿ. ಆ ಸಮಯ ನಿಮ್ಮ ಒಂದು ಆಲೋಚನಾ ಸ್ಥಿತಿಯನ್ನು ಎಲ್ಲಿಗೆ ತಗೊಂಡು ಹೋಗುತ್ತೆ ಅನ್ನೋದನ್ನು ನೀವು ಖಂಡಿತವಾಗಲೂ ಟೆಸ್ಟ್ ಮಾಡಲೇಬೇಕು. ಇನ್ನು ಸೆಲ್ಫ್ ರಿಫ್ಲೆಕ್ಷನ್ಗೆ, ನಮ್ಮನ್ನು ನಾವು ಅರಿಯೋದಕ್ಕೆ ಅಂಥೇಳೇ ನಾವು ಧ್ಯಾನ ಮಾಡ್ತೀವಿ. ಸೆಲ್ಫ್ ರಿಫ್ಲೆಕ್ಷನಿಗಾಗಿ ಈ ಸಮಯ ತುಂಬ ಉಪಯುಕ್ತವಾದದ್ದು ಅಂತ A P J Abdul Kalam ಅವರು ತಮ್ಮ ಪುಸ್ತಕದಲ್ಲಿ ಬರ್ಕೊಂಡಿದ್ದಾರೆ. ಯಶಸ್ಸು ಹಾಗೂ ಯೋಚಿಸುವ ವಿಧಾನ ನಿಮ್ಮ ದಿನಚರಿಯ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಅವರು ಒಂದು ಕಡೆ ಬರೀತಾರೆ. ಹಾಗಾಗಿ ಅವರು ಪ್ರತಿನಿತ್ಯ ಬೇಗ ಎದ್ದು ಕೆಲಸಗಳನ್ನು ಪ್ರಾರಂಭ ಮಾಡ್ತಿದ್ರು. ಸೊ ವಿಜ್ಞ ಒಬ್ಬ ವಿಜ್ಞಾನಿಯಾಗಿ ಭಾ ಅವರು ತುಂಬಾ ಸಾಧನೆ ಮಾಡಿದವರಾಗಿ, ತುಂಬ ಹಳೆಯ ಕಾಲದ ಪದ್ಧತಿಗಳನ್ನು ಅನುಸರಿಸಿ ಅಭ್ಯಾಸ ಮಾಡಿದವರಾಗಿದ್ದರೂ ಕೂಡ ಅವರು ಜಾತಿ ಧರ್ಮ ಮತ್ತೊಂದು ಎಲ್ಲವನ್ನು ಬಿಟ್ಟು ಕೆಲವು ವೈಜ್ಞಾನಿಕ ಸತ್ಯಗಳನ್ನು ತುಂಬಾ ಫಾಲೋ ಮಾಡಿದರು. ಅದರಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವಂಥದ್ದು ಕೂಡ ಒಂದಾಗಿತ್ತು. ನಮ್ಮ ಪ್ರಾಡಕ್ಟಿವಿಟಿ ಅಂದರೆ ನಮ್ಮಿಂದ ಆಗ್ತಕ್ಕಂಥ ಕೆಲಸಗಳು ತುಂಬಾ ವೇಗವಾಗಿ ಆಗುತ್ತವೆ. ಆಮೇಲೆ ಆಧ್ಯಾತ್ಮಿಕ ಉನ್ನತಿಗೆ ಈ ಸಮಯ ನಮಗೆ ತುಂಬಾ ಸಹಾಯಕಾರಿಯಾಗಿದೆ. ಅತ್ಯುತ್ತಮವಾದ ಆರೋಗ್ಯ, ದೀರ್ಘ ಆಯಸ್ಸನ್ನು ನಾವು ಈ ಸಮಯದಿಂದ ತಂದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾದರೆ ಹೇಳಿ ಫ್ರೆಂಡ್ಸ್, ಇಲ್ಲಿವರೆಗೂ ನಾವು ಸ್ಪಿರಿಚುವಲ್ ಬೆನಿಫಿಟ್ಸು, ಸೈಂಟಿಫಿಕ್ ಬೆನಿಫಿಟ್ಸು, ಆಮೇಲೆ ಈ ಬ್ರಾಹ್ಮಿ ಮುಹೂರ್ತಕ್ಕೆ ಏಳಬೇಕಾದ್ರೆ ಏನೇನು ಮಾಡಬೇಕು ಎಲ್ಲವನ್ನು ತಿಳ್ಕೊಂಡ್ವಿ. ಹಾಗಾದರೆ ನೆಕ್ಸ್ಟ್ ಪ್ಲ್ಯಾನ್ ಏನು? Are you ready? ನೀವು ಖಂಡಿತ ಇದನ್ನು ಟೆಸ್ಟ್ ಮಾಡೇ ಮಾಡ್ತೀರಿ ಅಂತ ನನಗೆ ಗೊತ್ತು. ನಾಳೆಯಿಂದಲೇ ಬ್ರಾಹ್ಮಿ ಮುಹೂರ್ತಕ್ಕೆ ಏಳುವಂಥದ್ದಕ್ಕೆ ನೀವು ಇವತ್ತಿನಿಂದಲೇ ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಅದನ್ನು ಟೆಸ್ಟ್ ಮಾಡಿ ನೋಡಿ, ಅದರಿಂದ ನಿಮಗೆ ಖಂಡಿತ ಬದಲಾವಣೆ, ಲಾಭ ಅಂತ ಅನಿಸುತ್ತೆ. ಲೈಫ್ ಟೈಮ್ಗೆ ನೀವು ಬ್ರಾಹ್ಮಿ ಮುಹೂರ್ತಕ್ಕೆ ಏಳೋದಕ್ಕೆ ಸಿದ್ಧರಾಗ್ತೀರಿ. ಸಾಧಕರು ಯಾವತ್ತೂ ಯಾ ಅವಕಾಶಕ್ಕಾಗಿ ಕಾಯ್ತಾ ಇರ್ತಾರೆ, ಪ್ರಯತ್ನ ಪಡೋದಕ್ಕೆ ಯಾವತ್ತೂ ಹಿಂಜರಿಯೋದಿಲ್ಲ. ಸೊ ಅಂಥವರಲ್ಲಿ ನೀವು ಒಬ್ಬರು ಅಂತ ನನಗೆ ಗೊತ್ತು. ಸೊ ಇವತ್ತಿನಿಂದಲೇ ಈ ಈ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಿ ಸಾಧನೆ ಮಾಡಿ. So all the best friends. Thank you friends. ಶುಭ ದಿನ.